ಈಗ ಬಂದಿರೋದೇನು ವರ್ಷ ಚುನಾವಣೆ ಆಗುತ್ತೆ ಡಾಕ್ಟ್ರೆ ಪ್ರತಿವರ್ಷ ಚುನಾವಣೆ ಆಗೋಲ್ಲ ಪ್ರತಿ ಪ್ರತಿವರ್ಷ ಚುನಾವಣೆ ಆಗುತ್ತೆ ಆದರೆ ಆಟೋ ಕೊಟ್ಟು ಲೆಕ್ಕಕ್ಕಿಲ್ಲ ಈ ಥರ ಚುನಾವಣೆ ಆಗುತ್ತೆ ಈ ಸರಿ ಸ್ವಲ್ಪ ಚುನಾವಣೆ ಗಾಂಭೀರ್ಯತೆಯನ್ನು ಪಡ್ಕೊಂಡಿದೆ ಆ ಗಾಂಭೀರ್ಯತೆ ಯಾಕೆ ಪಡ್ಕೊಂಡಿದೆ ಅನ್ನೋದು ಮುಂದೆ ಬಂದು ಹೇಳ್ತೇನೆ ಇವತ್ತು ವಿರೋಧ ಪಕ್ಷದಲ್ಲಿ ನಿಂತಿರ್ತಕ್ಕಂಥ ಅಭ್ಯರ್ಥಿಗಳು ಮತ್ತು ಅವರಿಗೆ ಬೆನ್ನಿಗೆ ನಿಂತಿರ್ತಕ್ಕಂಥ ಗೋಕಾಕದ ರಮೇಶ್ ಜಾರಕಿಹೊಳಿ ಅವರು ಇದೇ ವೇದಿಕೆ ಮೇಲೆ ಕೆಲವೊಂದು ಆಪಾದನೆಗಳನ್ನು ಮಾಡಿದರು ಆಪಾದನೆಗಳಿಗೆ ನಾನು ಉತ್ತರವನ್ನು ಕೊಡದೆ ಹೋದರೆ ಮೌನತಿ ಸಮ್ಮತಿ ಅಂತ ಅಂತಾಗತ್ತೆ ಮೌನ ವಹಿಸಿದರೆ ಅದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿದಂಗೆ ಆಗತ್ತೆ ಈ ವೇದಿಕೆ ಮೇಲೆ ಮಾನ್ಯ ರಮೇಶ್ ಜಾರಕಿಹೊಳಿ ಅವರು ಏನೊಂದು ಆಪಾದನೆ ಮಾಡಿದ್ರು ಅಂದರೆ ಲಕ್ಷ್ಮಣ ಸವದಿ ಅವರು ಈ ಕಾರ್ಖಾನೆ ಒಳಗಿಂದ ದುಡ್ಡನ್ನು ಮತ್ತು ಮಷೀನರಿಗಳನ್ನು ತಗೊಂಡು ಹೋಗಿ ಐಗಳ ಕ್ರಾಸು ಹತ್ರ ಒಂದು ಕಾರ್ಖಾನೆಯನ್ನು ಕಟ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಆಪಾದನೆಯನ್ನು ಇದು ಮಾಡಿದೆ ಈ ಮಧ್ಯಾಹ್ನದವ್ರ ಈ ಇಲ್ಲೇ ಅವತ್ತು ಆವತ್ತು ಈ ಇಲ್ಲ ಗೊತ್ತಿಲ್ಲ ಮಾಡಿದ್ರಲ್ಲ ನಾನು ಒಂದು ಸರ್ವಸಾಧಾರಣ ಸಭೆಯಲ್ಲಿ ಒಂದು ಮಾತು ಹೇಳಿದ್ದೆ ಆ ಮಾತಿಗೆ ಹಿಂದೂ ಬದ್ಧನಾಗಿದ್ದೀನಿ ಇವತ್ತು ಬದ್ಧನಾಗಿದ್ದೀನಿ ಮುಂದೂ ಕೂಡ ಬದ್ಧನಾಗಿರ್ತೀನಿ ನಾನು ಸರ್ವಸಾಧಾರಣ ಸಭೆ ಒಳಗೆ ಒಂದು ಪ್ರತಿಜ್ಞೆಯನ್ನು ಮಾಡಿದ್ವಿ ಏನು ಈ ಕಾರ್ಖಾನೆ ಒಳಗೆ ಹತ್ತು ರೂಪಾಯಿಯನ್ನು ನಾನೇನಾದರೂ ತಿಂದಿದ್ದಾದರೆ ನನ್ನ ತಾಯಿಯ ಸರಗಿಗೆ ನಾನೇ ಕೈ ಹಾಕ್ತೀನಿ ಅಂತಕ್ಕಂಥ ಭಾವನೆ ಬರಲಿ ಅಂತಕ್ಕಂಥದ್ದನ್ನು ಹೇಳಿದ್ರು ఈ మాతి ప్రారంభదూ కూడా నా ఇవత్తు బద్దనగిర్తని ముందు నన్న జీవన పర్యంతూ కూడా బద్దనగ నేను నమ్మ తందే తి సంస్కారం కొట్ట నమ్మ తందే తి అధ్యాత్మ క్షేత్ర ఆరు సంప్రదాయ బంది నని సంస్కార్ కొట్టారు ఈ మాతికే ನಾನು ಬದ್ಧನಾಗಿರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಈಗ ಬಂದಿರೋದೇನು ಪ್ರತಿ ವರ್ಷ ಚುನಾವಣೆ ಆಗುತ್ತೆ ಡಾಕ್ಟ್ರೆ ವರ್ಷ ಚುನಾವಣೆ ಆಗೋದಿಲ್ಲ ಅಂತ ಹೇಳಿ ಪ್ರತಿವರ್ಷ ಚುನಾವಣೆ ಆಗುತ್ತೆ ಆದರೆ ಆಟೋ ಕೊಟ್ಟು ಲೆಕ್ಕಕ್ಕಿಲ್ಲ ಈ ಥರ ಚುನಾವಣೆ ಆಗುತ್ತೆ ಈ ಸರಿ ಸ್ವಲ್ಪ ಚುನಾವಣೆ ಗಾಂಭೀರ್ಯತೆಯನ್ನು ಪಡ್ಕೊಂಡಿದೆ ಆ ಗಾಂಭೀರ್ಯತೆ ಯಾಕೆ ಪಡ್ಕೊಂಡಿದ್ದೆ ಅನ್ನೋದು ಮುಂದೆ ಬಂದು ಹೇಳ್ತೇನೆ ಇವತ್ತು ವಿರೋಧ ಪಕ್ಷದಲ್ಲಿ ನಿಂತಿರ್ತಕ್ಕಂಥ ಅಭ್ಯರ್ಥಿಗಳು ಮತ್ತು ಅವರಿಗೆ ಬೆನ್ನಿಗೆ ನಿಂತಿರ್ತಕ್ಕಂಥ ಗೋಕಾಕದ ರಮೇಶ್ ಜಾರಕಿಹೊಳ ಇದೇ ವೇದಿಕೆ ಮೇಲೆ ಕೆಲವೊಂದು ಆಪಾದನೆಗಳನ್ನು ಮಾಡಿದರು ಆಪಾದನೆಗಳಿಗೆ ನಾನು ಉತ್ತರವನ್ನು ಕೊಡದೆ ಹೋದರೆ ಮೌನತಿ ಸಮ್ಮತಿ ಅಂತ ಆಗುತ್ತೆ ಮೌನ ವಹಿಸಿದರೆ ಅದಕ್ಕೆ ಸಮತವನ್ನು ವ್ಯಕ್ತಪಡಿಸಿದಂಗೆ ಆಗತ್ತೆ ಈ ವೇದಿಕೆ ಮೇಲೆ ಮಾನ್ಯ ರಮೇಶ್ ಜಾರಕಿಹೊಳಿ ಏನು ಒಂದು ಆಪಾದನೆ ಮಾಡಿದ್ರು ಅಂದರೆ ಲಕ್ಷ್ಮಣ ಸವದಿ ಅವರು ಈ ಕಾರ್ಖಾನೆ ಒಳಗಿಂದ ದುಡ್ಡನ್ನು ಮತ್ತು ಮಷಿನರಿಗಳನ್ನು ತೊಗೊಂಡು ಹೋಗಿ ಐದನೇ ತಾಸು ಹತ್ರ ಒಂದು ಕಾರ್ಖಾನೆಯನ್ನು ಕಟ್ಟಿಕೊಂಡಿದ್ದಾರೆ ಅಂತಕ್ಕಂಥ ಒಂದು ಆಪಾದನೆಯನ್ನು ಈಗ ಮಾಡಿದೆ ಈ ಮಧ್ಯಮದವ್ರೆ ಇಲ್ಲೇ ಇಲ್ಲೇ ಇದ್ರೆ ಇಲ್ಲ ಗೊತ್ತಿಲ್ಲ ಮಾಡಿದ್ರಲ್ಲ ನಾನು ಒಂದು ಸರ್ವಸಾಧಾರಣ ಸಭೆಯಲ್ಲಿ ಒಂದು ಮಾತು ಹೇಳಿ ಆ ಮಾತಿಗೆ ಹಿಂದೂ ಬದ್ಧನಾಗಿದ್ದೀನಿ ಇವತ್ತು ಬದ್ಧನಾಗಿದ್ದೀನಿ ಮುಂದೂ ಕೂಡ ಬದ್ದನಾಗಿದ್ದೀನಿ ನಾನು ಸರ್ವಸಾಧಾರಣ ಒಳಗೆ ಒಂದು ಪ್ರತಿಜ್ಞೆಯನ್ನು ಮಾಡಿದ್ದೀನಿ ಏನು ಈ ಕಾರ್ಖಾನೆ ಒಳಗೆ ಹತ್ತು ರೂಪಾಯಿಯನ್ನು ನಾನೇನಾದರೂ ತಿಂದಿದ್ದಾದರೆ ನನ್ನ ತಾಯಿಯ ಸರೀಗಿ ನಾನೇ ಕೈ ಹಾಕ್ತೀನಿ ಅಂತಕ್ಕಂಥ ಭಾವನೆ ಬರಲಿ ಅಂತಕ್ಕಂಥದ್ದನ್ನು ಹೇಳಿದ್ರು ಈ ಮಾತಿಗೆ ಪ್ರಾರಂಭದಿಂದಲೂ ಕೂಡ ನಾನು ಬದ್ಧನಾಗಿದ್ದೀನಿ ಇವತ್ತು ಬದ್ಧನಾಗಿರ್ತೀನಿ ಮುಂದೆ ನನ್ನ ಜೀವನ ಪರ್ಯಂತನೂ ಕೂಡ ಬದ್ಧನಾಗಿರ್ತೀನಿ ಯಾಕಂತಂದ್ರೆ ನನಗೆ ನಮ್ಮ ತಂದೆ ತಾಯಿ ಸಂಸ್ಕಾರ ಕೊಟ್ಟಿದ್ರು ನಮ್ಮ ತಂದೆ ತಾಯಿ ಅಧ್ಯಾತ್ಮ ಕ್ಷೇತ್ರದಿಂದ ಬಂದಿರತಕ್ಕಂಥವ್ರು ಆರು ಸಂಪ್ರದಾಯದಲ್ಲಿ ಬಂದಿರತಕ್ಕಂಥವ್ರು ನನಗೆ ಸಂಸ್ಕಾರ ಕೊಟ್ಟಿದ್ದಾರೆ ಈ ಮಾತಿಗೆ ನಾನು ಬದ್ಧನಾಗಿರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದರ ಜೊತೆಗೆ